ನಾವು ಬಂದು ತಿಂಡಿ ತಿಂದು ಇಲ್ಲಿ ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ಅಂತ ಅಂದ ಹುಡುಗಿ.
ಯಾರು? ನೀವಿದ್ರೆ ಇಲ್ಲೇ ಆಗ?
ಆಗ ನಾವು ಈಚೆಗೆ ಬಂದು ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿಗೆ ಹೋಗೋದು ಹಿಂಗೆ ಆತು ಒಂದು.
ಆಮೇಲೆ ಮಾತ್ಕೊಂಡ್ರ ಹುಡುಗಿ?
ಅದು ಟಿವಿಲಿ ನಾನು ನೋಡ್ತಲೇ ಇದ್ದೆ.
ಹಾಂ.
ಹಿಂಗೆ
ಬನ್ನಿ ಬನ್ನಿ ಹತ್ರ ಬನ್ನಿ
ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ಟಾತೈತೆ ನೋಡು ಅಂತ. ಹಂಗಂದ್ 3 ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು, ಬೇಡ ಅಂತ, ಅಕ್ಕಲ ಅಂತ.
ಆಮೇಲೆ ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳ್ದ.
ಹುಡುಗ ಕೇಳದ್ನ ಆಮೇಲೆ?
ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ. ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆಯ್ತು ಜಗಳ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತೆ, ಮೊದಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಅವನ್ ಜೀವ ಬೆರ್ಚ್ಗೆ ಸೂಟ್ ಹಾಕಿದ್ಲು. ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ. ಇನ್ನೇನು ಕಟ್ಟಬೇಕು, ಒಂಚೂರು ಕತ್ತು ಅಳ್ಳಾಡ್ಸಿದ್ಲು, 2 ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು.
ಆಮೇಲೆ ಅವ್ರನ್ನೇನು ಹುಡುಗಿ ಮಾತಾಡ್ತಿಲ್ವಾ? ಏನೋ ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು. ಏನು ಮಾಡಿರೋ ಅವಳು ಒಪ್ನಿಲ್ಲ.
ಹುಡುಗಿ ನೀನು ಓದ್ಕೊಂಡಿದ್ಯಾ?
ಹುಡುಗಿ ಅದು ನಮಗೆ ಗೊತ್ತಿಲ್ಲ, ಓದಿರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ?
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ ಮದ್ವೆ?
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನ ಸ್ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆನೂ ಖರ್ಚ್ಬಿಟ್ಟು ಅದೇನು ಮಾಡ್ತಾರೆ ನೋಡ್ಬೇಕು.
ಎಲ್ಲ ರೆಡಿ ಆಗಿತ್ತ? ಅಡುಗೆ ಗಿಡಿಗೆ
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟು.
ಮುಹೂರ್ತ ಒಂದು ಆಗ್ಬೇಕಾಗಿತ್ತಷ್ಟೇ.
ಹಾಂ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರ?
ಶಾಸ್ತ್ರ ಇನ್ನೇನೋ ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಸು.
ಆ ಥರದ ಸೂಕ್ಷ್ಮ ಒಂದ್ಸಲ ಗೊತ್ತಾಗಿರಲಿಲ್ಲ ಅವ್ನಿಗೆ.
ಒಂದು ಚೂರು ಯಾರಿಗೂ ಬಾಯ್ ಬಿಟ್ಟಿಲ್ಲ, ಅದು ಗೊತ್ತೇ ಇಲ್ಲ. ತಾಳಿ ತಗೊಬಂದಾಗಲೇ ಗೊತ್ತಾಯ್ತು, ಒಂಚೂರು ಕತ್ತು ಅಳ್ಳಾಡಿಸ್ತಿದ್ದಂಗೆ ಸ್ಟಾಪ್ ಆಗಲೇ. ಹುಡುಗಿ ಬಿಲ್ಕುಲ್ ಒಪ್ನಿಲ್ಲ.
ಹುಡುಗಿ ಮನೆಯವ್ರು ಏನಂತಾರೆ ಇವಾಗ?
ಹುಡುಗಿ ಮನೆಯಾರ ಅವ್ರು ಏನು ಮಾಡ್ತಾರೆ ಪಾಪ, ಅಳ್ತಾವ್ರೆ. ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗಲೇ ಹಿಂಗಾದ್ರೆ ತಾಳಿ ಕಟ್ಟಿದ ಮೇಲೆ ಇದ್ರೆ ಅವ್ರ ಮನೆ ಉಳಿಯೋದ?
ಒಂದು ಫಸ್ಟೇ ಹೇಳಿದ್ ಒಳ್ಳೇದಾಯ್ತು.
ಒಳ್ಳೇದಾತು. ಇದ್ರ ಬದಲು ಒಂದು ನಿನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದರೆ ಆತನಲ್ಲ, ಇವ್ರಿಗೂ ತೊಂದರೆ ಆತನಲ್ಲ.
ಅಂದರದು ಎಲ್ಲ ಆಗಿದೆ.
ಶಾಸ್ತ್ರ ಎಲ್ಲ ಆಗಿತ್ತಾ? ಶಾಸ್ತ್ರಗಳು
ಅದೇ ಶಾಸ್ತ್ರಗಳು ಅಂದ್ರೆ ನಿನ್ನೆಯಿಂದ ಇವತ್ತಿನವರೆಗೂ ಶಾಸ್ತ್ರ.
ನಿನ್ನೆ ಎಲ್ಲ ಆಯ್ತು, ನಿನ್ನಿಂದಲೂ ಆಯ್ತು.
ತಾಳಿ ಒಂದು ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ರೆಡಿ ಆಗಿದ್ದಾರೆ. ಈ ಥರ ಮೋಸ ಮಾಡಿದ್ದಾರೆ. ಹುಡುಗ ತುಂಬ ಒಳ್ಳೇದು ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗ್ ಮಾಡ್ಬಿಟ್ರೆ
ಮಾಡಬಾರ್ದು, ಯಾರಿಗೇ ಆಗಲಿ, ಯಾರ ಮನೆ ಮಕ್ಕಳಾಗ್ಲಿ ಮಾಡಬಾರ್ದು
ಬಹಳ ನೋವಾಗುತ್ತಲ್ಲ ಹಿಂಗೆ.
ಅಲ್ವಾ? ನೋವು ಅಲ್ವಾ? ಎಲ್ಲರಿಗೂ ನೋವು. ನಮಗೆ ನೋವಾತೈತಿ, ನಮಗೆ ಅದು ಕೈಕಾಲು ತರಗೊಡ್ತೈತೆ, ನಮಗೆ ಅಳಂಗಾತೈತಿ.
ಬಟ್ ಮೊದ್ಲೇ ಹೇಳ್ಬೋದಾಗಿತ್ತಲ್ಲ
ಹಾಂ, ಹೇಳ್ಬೋದಾಯ್ತು. ಹೋಗ್ಲಿ, ಫೋಟೋ ಸುಟ್ಕೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ? ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ.
ಬೇಡ ಅಂತ.
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮೊದಲೇ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಅದು ಒಂದ್ ಮದ್ವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು. ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು.
ಜಾತ್ರೆಗೆಲ್ಲ ಓಡಾಡಿ.
ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವು ಮಾತಾಡ್ ಸಾಕು.
ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ಆಗಬೇಕು.
ತಾತನ ನಮ್ಮ ತಾತನ ಮಾವನ ಅಪ್ಪನೂ ಅಣ್ಣ ತಮ್ಮಂದಿರು. ಅವ್ರ ಅವ್ರ ಹುಡುಗಿದ್ದಾನಲ್ಲ, ಹುಡುಗ ನಮ್ಮ ತಾತ, ಅವರೂ ನಾವು ಅಣ್ಣ ತಮ್ಮಂದಿರು.
ನೀವು ಮದ್ವೆಗೆ ಯಾವಾಗ ಬಂದ್ರಿ?
ಇವಾಗ ಬಂದು ಎಲ್ಲ ಬರೋತ್ತಿಗೆಲ್ಲ ಆಗೋಗಿ ಹೋದ್ಲು ಅಂದರು, ಆಗೋಯ್ತು.
ಏನಾಯ್ತು ಬೆಳಿಗ್ಗೆ? ಏನಾಯ್ತದೆ?
ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು, ಅಷ್ಟೇ ಗೊತ್ತು. ನೋಡೋಣ ಅಂತ ಬಂದೆ.
ಮದ್ವೆ ಒಂದೊಂದ್ ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ವ?
ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು.
ಈಗ ಒಂದೇ ಏಟ್ಗೆ
ಈಗೇನ್ ತಾಳಿ ಕಟ್ಟೋ ಟೈಮಲ್ಲಿ ಮದುವೆ ಬೇಡ ಅಂದ್ರಪ್ಪ.
ಹ್ಞೂ, ಕೊತ್ತು ಅಳ್ಳಾಡ್ಸಿದ್ಲಂತ. ತಾಳಿ ಹಿಂಗೆ ತಗೋದಾಗ ಕೊತ್ತು ಹಿಂಗೆ ಅಂದಂತ ನೋವು ಮಾಡಿದ್ವಿ ಅಂತ.
ನಿಮ್ ಕಾಲದಲ್ಲೆಲ್ಲ ಮದುವೆಗಳು ಹೆಂಗೆ?
ಈಗಲಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ.
ಈಗ ಎಲ್ಲ ಕುಟುಂಬಸ್ಥರು ನೆಂಟರೆಲ್ಲ ಬಂದಿದ್ದಾರೆ, ಎಲ್ಲರೂ ಒಂದು Reaction.
ಎಲ್ಲ ಬಂದಾರು, ಊರಲ್ಲಿ ಒಂದು ಜನ ಇಲ್ಲ, ಎಲ್ಲ ಬಂದದ್ದು. ಹೇಳ್ಬೋದಾಯ್ತು, ಹೇಳ್ಬೋದಾಯ್ತು.
ನಿಮ್ಮ ಹೆಸರೇನಮ್ಮ?
ಕಮಲಮ್ಮ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.